ಒಂದು ಹೆಣ್ಮಗು ಮೇಲೆ ಕೈ ಮಾಡಿದ್ದು ಎಷ್ಟು ಸರಿ?
ಇಲ್ಲಿ ಬರೋದು ಅಲ್ಲೇ ಕಟ್ಬಿಟ್ರೆ ನಾವು ಮನೆಗೆ ಏನ್ ತಗೊಂಡೋಗ್ಬೇಕು? ಮಡಿಕೆ ಎತ್ತು ಗುಟ್ಟಕ್ಕಾಕನ?
ಶನಿವಾರ ಭಾನುವಾರ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೊಡಲ್ಲ ಅಂತ ನಾವು ಹೇಳಿದ್ರಿ. ಹೋಗಿ ಬರ್ರಿ ಅಂದ್ರೆ ಯಾರು ಕೇಳ್ತಾರೆ? ಏಕ ವಚನದಾಗ ಮಾತಾಡಿದ್ರೆ ನಾವು ಮಾತಾಡ್ಬೇಕಾಗುತ್ತೆ.
200-300 ಕೊಡು ಅಂತಂದ್ರೆ ಯಾರು ಕೊಡ್ತಾರೆ?
ಇದು ಸುಣ್ಕ ಯಾವಾಗಿಂದ ಬಂತು, ನಾವು ಹಾಕಿರೋ ಐಟಮ್ ಲಾಸ್ ಅಂದ್ರೆ ಲಾಸೇ ಆಗ್ತಿರೋದು. ನನ್
ಕೊಡ ಕೊಡ ಅಂದ್ರೆ ಎಲ್ಲಿಕ ತಗೊಂಬಂದು ಕೊಡಕ್ಕಾಗ್ತದೆ?
ಅದು ಪುರಸಭೆ ಅಧಿಕಾರಿಗಳ ಸಮ್ಮುಖದಲ್ಲಿ.
ಪುರಸಭೆ ಅವರು ಹೇಳ್ತಾ ಇರೋದು ನಾವು ಭಾನುವಾರದ್ದು ಸೇರಿಸಿದೀವಿ.
ನೀವ್ಯಾಕೆ ಅವ್ರ ಹಿಂದೆ ಬಂದು ಅವ್ರಿಗೆ ಸಾಥ್ ಕೊಡ್ತಾ ಇದ್ದೀರ ಅಂತೆಲ್ಲ ನಾನು ಹೇಳಿದೆ. ಆ ವೇಣು ಅಂತಾನು ಅವನು ಅಧಿಕಾರಿನೇ, ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಅವೆಲ್ಲ ಲೆಕ್ಕ ಎಲ್ಲ ಬನ್ನಿ.
ನಮ್ಮ ಪೂರ್ವಜರು ರೈತರು ಬೆಳೆದಂತಹ ಬೆಳೆಗಳನ್ನ ಮಾರಾಟ ಮಾಡಿಕೊಳ್ಳಲು ಮತ್ತು ರೈತರಿಗೆ ಅನುಕೂಲವಾಗಲು ಸಂತೆಗಳನ್ನ ಅಸ್ತಿತ್ವಕ್ಕೆ ತಂದರು. ಇವೇ ಮಾರುಕಟ್ಟೆಗಳಾಗಿದ್ದವು. ರೈತರು ಬಂದು ತಾವು ಬೆಳೆದಂತಹ ತರಕಾರಿಗಳನ್ನ ಅಥವಾ ತಾವು ಸಾಕಿದಂತಹ ಪ್ರಾಣಿಗಳನ್ನ, ಅದು ಕುರಿ, ಮೇಕೆ, ಕೋಳಿಗಳನ್ನ ಮಾರಾಟ ಮಾಡ್ಕೊಳ್ತಿದ್ರು ಮತ್ತು ಖರೀದಿಯನ್ನು ಕೂಡ ಮಾಡ್ಕೊಂಡು ಹೋಗ್ತಿದ್ರು. ಇದು ಅತ್ಯಂತ ವ್ಯವಸ್ಥಿತವಾದಂತಹ ಒಂದು ಮಾರುಕಟ್ಟೆಯಾಗಿತ್ತು. ಆದ್ರೆ ಇವತ್ತು ಆ ಸಂತೆಗಳೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ತಮ್ಮ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದ್ದಾವೆ. ಅಲ್ಲಿ ಮಾರ್ಟ್ಗಳು, ಮಹಲ್ಗಳು ಬರ್ತಿದಾವೆ. ಆದ್ರೆ ಈಗ ಅಳಿದುಳಿದಿರುವಂತಹ ಸಂತೆಗಳಲ್ಲಿ ಇದೊಂದು ದೊಡ್ಡ ಮಾಫಿಯಾ ಆಗಿ ಮಾರ್ಪಟ್ಟಿದೆ. ಸಂತೆಗಳನ್ನ ಹರಾಜಿನಲ್ಲಿ ತೆಗೆದುಕೊಳ್ಳುವಂತಹ ಈ ಬಿಟ್ದಾರರು ಅಕ್ಷರಶಃ ಗೂಂಡಾಗಳಂತೆ ವರ್ತಿಸ್ತಾರೆ. ಅಮಾಯಕರ ಮೇಲೆ ನಿತ್ಯವೂ ಕೂಡ ದೌರ್ಜನ್ಯಗಳನ್ನ ಮಾಡ್ತಾರೆ. ತಾವು ಹರಾಜು ತೆಗೆದುಕೊಂಡ್ಬಿಟ್ವಿ ಅಂತೇಳಿ ಬಾಯಿಗೆ ಬಂದಿದ್ದೇ ರೇಟನ್ನ ಫಿಕ್ಸ್ ಮಾಡ್ತಾರೆ ಮತ್ತು ವಸೂಲಿಯನ್ನ ಮಾಡ್ತಾರೆ. ಲಕ್ಷಗಳನ್ನ ಹಾಕಿದ್ದೇನೆ ಕೋಟ್ಯಾಂತರ ರೂಗಳ ವಹಿವಾಟನ್ನ ಮಾಡ್ತಾರೆ. ಇದಕ್ಕೆ ಯಾವುದಕ್ಕೂ ಕೂಡ ಯಾವುದೇ ತೆರಿಗೆಯನ್ನು ಕೂಡ ಕಟ್ಟೋದಿಲ್ಲ. ಈ ರೀತಿ ಎಲ್ಲವೂ ಕೂಡ ನಗದು ರೂಪದಲ್ಲಿ ಪಡ್ಕೊಳ್ತಾರೆ. ಸರ್ಕಾರಕ್ಕೂ ಕೂಡ ಒಂದು ರೀತಿ ಬೊಕ್ಕಸಕ್ಕೆ ನಷ್ಟವನ್ನ ಉಂಟು ಮಾಡುವಂತಹ ಗೂಂಡಾಗಿರಿ ಮೆರೆಯುವಂತಹ ಈ ರಾಕ್ಷಸರ ಅಟ್ಟಹಾಸ ಎಲ್ಲೇ ಮೀರ್ತಾ ಇದೆ. ಅಮಾಯಕರು ರಸ್ತೆ ಬದಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ದವರು ಅವತ್ತು ಸಂತೆ ಇಲ್ದಿದ್ರೂ ಕೂಡ ಅಕ್ರಮವಾಗಿ ವಸೂಲಿ ಮಾಡಲು ಬಂದಾಗ ಆ ಮಹಿಳೆ, ನಾನು ಇವತ್ತು ವ್ಯಾಪಾರನೇ ಆಗಿಲ್ಲ ಮತ್ತು ಸಂತೆ ಒಳಗಡೆ ಹಾಕೊಂಡಿಲ್ಲ, ಬೀದಿ ಬದಿ ಹಾಕೊಂಡಿದ್ದೀನಿ ಅಂತಂದ್ರೆ ಅವರ ಮೇಲೆ ಗೂಂಡಾಯಿಸಂ ಮೆರೆದಿದ್ದಾರೆ. ಇದಕ್ಕೆ ಇಲ್ಲಿನ ಪುರಸಭೆಯ ನೌಕರರು ಕೂಡ ಸಾಥ್ ನೀಡಿರುವ ಘಟನೆ ಎಲ್ಲವೂ ಕೂಡ ಮೊಬೈಲ್ ನಲ್ಲಿ ಸೆರೆಯಾಗಿದೆ. ಇನ್ನು ಆ ರೀತಿ ರೌಡಿಸಂ ಮಾಡಿರುವಂತಹ ಬಿಡ್ದಾರ ಯಾರು, ಯಾವ ಸಂತೆಯಲ್ಲಿ ಈ ರೀತಿ ರೌಡಿಸಂ ಆಗಿದೆ, ಈಗ ಇಲ್ಲಿನ ಪುರಸಭೆಯ ಸದಸ್ಯರು ಏನ್ ಹೇಳ್ತಾರೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಯಾಕಂಟಿ?
ಹೌದು, ಸಂತೆಗಳು ಒಂದು ಪಾವಿತ್ರ್ಯವಾದಂತಹ ವ್ಯಾಪಾರದ ಮಳಿಗೆಗಳನ್ನ ವ್ಯಾಪಾರ ಮಾಡುವಂತ ಮಾರುಕಟ್ಟೆಗಳಾಗಿದ್ದವು. ಆದ್ರೆ ಇವತ್ತು ಸಂತೆಗಳು ಅಂತಂದ್ರೆ ಅಲ್ಲಿ ಸಂತೆಗಳನ್ನ ಹರಾಜು ತೆಗೆದುಕೊಳ್ಳುವಂತವರೆಲ್ಲರೂ ಕೂಡ ಬಹುತೇಕ ಗೂಂಡಾಯಿಸಂ ಅನ್ನ ಮಾಡುವಂತದ್ದು, ದರ್ಪವನ್ನ ಮೆರೆಯುವಂತದ್ದು, ಅಲ್ಲಿ ವ್ಯಾಪಾರ ಮಾಡುವಂತ ಅಮಾಯಕ ವ್ಯಾಪಾರಸ್ಥರ ಮೇಲೆ ಏಕವಚನದಲ್ಲಿ ಮಾತನಾಡುವಂತದ್ದು, ರೌಡಿಸಂ ಮಾಡುವಂತದ್ದು. ಇದೀಗ ಈ ಒಂದು ಮೊಬೈಲ್ ನಲ್ಲಿ ಸೆರೆಯಾಗಿರುವ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಅಲ್ಲಿ ಈ ಒಂದು ಸುಂಕವನ್ನ ವಸೂಲಿ ಮಾಡೋದಕ್ಕೆ ಬಂದ ವ್ಯಕ್ತಿಯೋರ್ವ ಆ ಮಹಿಳೆಯ ಮೇಲೆ ಹಲ್ಲೆ ಮಾಡಿರೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇನ್ನು ಹಲ್ಲೆ ಮಾಡ್ತಾ ಇರುವಂತ ವ್ಯಕ್ತಿಯ ಅಕ್ಕಪಕ್ಕದಲ್ಲಿ ನಿಂತಿರುವವರು ಚಂದಾಪುರದ ಪುರಸಭೆಯ ಇಲ್ಲಿ ಕೆಲಸ ಮಾಡುವಂತ ನೌಕರರು ಅವರೇ ವೇಣು, ಹಾಗೆ RI Shivaram ಹಾಗೂ ಇತರೆ ಸಿಬ್ಬಂದಿಗಳು. ಇವರು ಅಕ್ರಮವಾಗಿ ವಸೂಲಿ ಮಾಡುವಂತ ಅವರ ಜೊತೆಗೆ ನಿಂತ್ಕೊಳ್ಳುವಂತ ಪುರಸಭೆಯ ನೌಕರರು ಇವರು. ಸಿಡಿಹೊಸಕೋಟೆಯ ಕೃಷ್ಣಕುಮಾರ್ ಹೆಸರಿನಲ್ಲಿ ಸಂತೆ ಹರಾಜು ಪಡೆದುಕೊಂಡಿರುವಂತ ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವಂತ ರಾಜಪ್ಪ ಈಗಾಗಲೇ ಜಿಗಣಿಯಲ್ಲೂ ಕೂಡ ಹರಾಜು ಪಡೆದುಕೊಂಡು ಅಲ್ಲೂ ಕೂಡ ರೌಡಿಸಂ ಮೆರಿತಾ ಇದ್ದಾರಂತೆ. ಯಾವ ಬೀದಿಯಲ್ಲೂ ಕೂಡ ಅಂಗಡಿ ಹಾಕೊಳ್ಳೋದಕ್ಕೆ ಬಿಡೋದಿಲ್ವಂತೆ, ಅಕ್ಷರಶಃ ಗೂಂಡಾ ರೀತಿ ಮೆರಿತಾ ಇದ್ದಾರಂತೆ ಈ ರಾಜಪ್ಪ. ಚಂದಾಪುರದಲ್ಲೂ ಕೂಡ ಅದೇ ರೀತಿಯಾಗಿ ಗೂಂಡಾಯಿಸಂ ಮಾಡ್ತಾ ಇರುವಂತ ಈ ರಾಜಪ್ಪ ಯಾವುದೇ ರೀತಿಯಾದಂತಹ ಸಹಕಾರಿ ನಿಯಮಗಳನ್ನ ಪಾಲಿಸದೆ ತನಗೆ ಇಷ್ಟ ಬಂದಂತಹ ಸುಂಕವನ್ನ ವಸೂಲಿ ಮಾಡುವಂತ ಈ ಗೂಂಡಾ ರಾಜಪ್ಪ ಎಲ್ಲರ ಪಾಲಿಗೂ ಕೂಡ ನರ ರಾಕ್ಷಸನಾಗಿದ್ದಾನಂತೆ.
ಕೊಡ್ತೀವಿ ಅಂತ
ಎಲ್ಲ ಕಡೆಯಿಂದಲೇ ಇಸ್ಕೊಂಡ್ ಬಂದಿದ್ದೀವಿ.
ನಾವು ಕೊಡಲ್ಲ, ರೋಡ್ ಸೈಡ್ ಹಾಕಿರೋರು ಯಾರು ಕೊಡಲ್ಲ. ಒಳಗೆ ಜಾಗ ವ್ಯಾಪಾರ ಆದ್ರೆ ಯಾಕೆ ಒಳಗಡೆ ಹಾಕಲ್ಲ? ಅಯ್ಯೋ, ಹೋಗ್ ಮಾಡ್ಕೊ ಹೋಗು.
ಈ ತರ ಹೊಡಿಬಾರ್ದು.
ಭಾನುವಾರ ಯಾವುದೇ ಸುಂಕ ವಸೂಲಿ ಮಾಡಬಾರ್ದು. ವಾರಕ್ಕೆ ಒಮ್ಮೆ ಸಂತೆಯನ್ನ ಹಾಕೋತಾರೆ, ಅದನ್ನ ಹರಾಜಿಗೆ ಬಿಡ್ತಾರೆ. ಆಗ ಆ ಹರಾಜಿನ ಸುಂಕವನ್ನ ವಸೂಲಿ ಮಾಡ್ಕೋತಾರೆ. ರಾಜ್ಯದಲ್ಲೇ ಎಲ್ಲೂ ಇಲ್ಲದಂತ ಒಂದು ಸುಂಕ ವಸೂಲಿ ಮಾಡುವಂತದ್ದು 2 ದಿನಗಳ ಕಾಲ ವಸೂಲಿ ಮಾಡುವಂತ ಪದ್ಧತಿ ಅದೇನಾದ್ರೂ ಇದ್ರೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರದ ಸಂತೆ. ಇದು ಖ್ಯಾತಿ ಅಲ್ಲ, ಇದು ಕುಖ್ಯಾತಿಯನ್ನ ಗಳಿಸಿಕೊಂಡಿರುವಂತಹ ಸಂತೆ ಆಗಿದೆ. ಇಲ್ಲಿ ಸಿಡಿ ಹೊಸಕೋಟೆಯ ಕೃಷ್ಣಕುಮಾರ್ ಎಂತವರು ಹರಾಜು ಪಡ್ಕೊಂಡಿದ್ದಾರೆ. ಹರಾಜು ಪಡ್ಕೊಂಡು ಇವ್ರಿಗೆ ಬಾಯಿಗೆ ಬಂದ ರೇಟನ್ನ ಫಿಕ್ಸ್ ಮಾಡಿಕೊಂಡು ಗೂಂಡಾಗಳನ್ನ ಇರಿಸಿಕೊಂಡು ಇಲ್ಲಿ ಸುಂಕವನ್ನ ವಸೂಲಿ ಮಾಡ್ತಾರೆ. ಈ ಒಂದು ಚಂದಾಪುರ ಸಂತೆಯಲ್ಲಿ ಶನಿವಾರ ಸಂತೆ ಸೇರುತ್ತೆ. ಇಲ್ಲಿ ಲಕ್ಷಾಂತರ ರೂಗಳ ವಹಿವಾಟು ಆಗತ್ತೆ. ರೈತರು ಬೆಳೆದಂತ ಬೆಳೆಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಮಾರಾಟವನ್ನ ಮಾಡ್ಕೊಳ್ತಾರೆ. ಕುರಿ, ಕೋಳಿ, ಮೇಕೆಗಳನ್ನ, ಹಸುಗಳನ್ನು ಕೂಡ ಮಾರಾಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ವಾರಕ್ಕೊಮ್ಮೆ ಸಂತೆ ನಡೆಯೋದನ್ನ ಬಿಡೋದನ್ನ ನಾವು ನೋಡಿದ್ದೇವೆ. ಆದ್ರೆ ಹಿಂಗೆ ಅಕ್ರಮವಾಗಿ ಶನಿವಾರ ಅಷ್ಟೇ ಅಲ್ಲದೆ ಭಾನುವಾರವೂ ಸೇರಿದಂತೆ ಅಂತೇಳಿ ಇದನ್ನ ಈ ಒಂದು ಹರಾಜಿನ ಪ್ರಕ್ರಿಯೆಯಲ್ಲಿ ಅಕ್ರಮವಾಗಿ ಈ ಒಂದು ಲೈನ್ ಅನ್ನ ತೂರ್ಸಿರೋದು. ಅಂದ್ರೆ ಯಾವ ಪೇಜ್ ಆರಂಭ ಆಗುತ್ತೆ ಅಂದ್ರೆ ಮೇಲಿನ ಮೊದಲ ಲೈನ್ ಅನ್ನ ಬಿಟ್ಟು ಕೆಳಗಡೆ ಬರ್ಕೊಂಡು ಹೋಗೋದನ್ನ ನಾವು ನೋಡಿದ್ದೇವೆ. ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದು ಕಡೆ ಪ್ರತಿ ವಾರದ ಶನಿವಾರ ಅಂತ ಹೇಳಿದೆ, ಕೊನೆಗೆ ಸೇರಿಸ್ಕೊಳ್ತಾರೆ ಜೊತೆಗೆ ಅಂತೇಳಿ ನಂತರದ ಪೇಜ್ ಅಲ್ಲಿ ಮೇಲ್ಗಡೆ ಟಾಪ್ ನಲ್ಲಿ ಬರೀತಾರೆ. ಅಂದ್ರೆ ಇದು ಸ್ಪಷ್ಟವಾಗಿ ಅಕ್ರಮ ಅನ್ನೋದು ಗೊತ್ತಾಗೋದಿಲ್ವಾ? ಇವರು 70 ಲಕ್ಷ ರೂಗಳಿಗೆ ಹರಾಜನ್ನ ಪಡ್ಕೊಂಡು ಈಗ ಈ ಒಂದು ಶನಿವಾರ ಮತ್ತು ಭಾನುವಾರವೂ ಕೂಡ ವಸೂಲಿ ಮಾಡಿ ಗೂಂಡಾಯಿಸಂ ಮೆರಿತಾ ಇರೋದ್ರ ಬಗ್ಗೆ ಇಲ್ಲಿನ ವ್ಯಾಪಾರಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅಲ್ಲಿ ಬೇಕಾದ್ರೆ ನಾವು ಕಟ್ತೀವಿ, ಯಾಕಂದ್ರೆ ಅವ್ರು ಟೆಂಡರ್ ನಾವು ಅವ್ರು ಟೆಂಡರ್ ತಗೊಂಡವ್ರೆ ಅಂತ ನಮ್ಮನ್ನ ಕೇಳಿ ತಗೊಂಡಿಲ್ಲ ಅವರು, ಅಲ್ವಾ? 2 ದಿವಸ ಯಾವಾಗಲೂ ವರ್ಷ ಎಷ್ಟು ವರ್ಷಗಳಿಂದನೂ ಕಟ್ಕೊಂಡ್ ಬರ್ತಾ ಇದ್ದೀವಿ, ಒಂದೇ ದಿವಸ ತಗೊತಾ ಇದ್ದಿದ್ದು. ಇವಾಗೇನು 2 ವರ್ಷ 2 ದಿವಸ ಯಾಕೆ ತಗೊಳ್ಬೇಕು, ಯಾಕೆ ತಗೋಬೇಕು?
ಈಗ ಅವ್ರ
ಇಲ್ಲಿ ಬರೋದು ಅಲ್ಲೇ ಕಟ್ಬಿಟ್ರೆ ನಾವು ಮನೆಗೆ ಏನು ತಗೊಂಡೋಗ್ಬೇಕು? ಮಡಿಕೆ ಎತ್ತು ಗುಟ್ಟಕ್ಕೆ ಹಾಕಣ?
ಮೊನ್ನೆ ಏನು ಅಮ್ಮನಿಗೆ ಯಾಕೆ ಹೊಡೆದ್ರು?
ಅದಕ್ಕೆ ಕೇಳಿದಕ್ಕೆ ನಾವು ಕೊಡಲ್ಲ ಅಂದಿದ್ದಕ್ಕೆ.
ಹಾಂ, ಯಾರು ಹೊಡೆದಿದ್ದಮ್ಮ ಅವರು?
ಹಾಂ, ಅವರೇ ಪಂಚಾಯತಿಯವರು, ಅವ್ರ ಹೆಸ್ರೇನೋ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಆ ಅಮ್ಮ ಏನು ಪಾಪ ಏನು ಮಾಡ್ತಿದ್ಲು?
ಏನು ಹೂವು ಮಾರ್ತಾ ಇದ್ದಾರೆ ಪಾಪ ಅವರು, ಹೂವು ಮಾರ್ತಾ ಇದ್ದಾರೆ.
ಹ್ಞೂ
ಅವ್ರಿಗೆ ಒಟ್ಟಲ್ಲಿ ಹಿಂಗೆ ಹಿಂಗೆ ಹೊಡೆದಿದ್ದ ಅಮ್ಮನ ಕೈ ಮೊದಲೇ ಫ್ರ್ಯಾಕ್ಚರ್ ಆಗಿತ್ತು. 2 ದಿವಸದಿಂದ ಹೂವು ಅಂಗಡಿನೇ ಹಾಕಿಲ್ಲ ಪಾಪ.
ಹ್ಞೂ
ಅಯ್ಯಮ್ಮ ಈಗ 200-300 ಕೊಡು ಅಂತಂದ್ರೆ ಯಾರು ಕೊಡ್ತಾರೆ?
ಟೆಂಡರ್ ಆಗಿರೋದು ಎಷ್ಟಕ್ಕೆ ಅಂತ ಹೇಳಿ?
ಅದು ಗೊತ್ತಿಲ್ಲ ನಮಗೆ. ಅವ್ರು ಮಾಡ್ಕೊಳ್ರಿ ಅಂತ ನಾವು ಹೇಳಿದ್ವಾ? ನಾವು ಕೊಡ್ತೀವಿ ನೀವು ಮಾಡ್ಕೊಳ್ರಿ ಅಂತ ನಾವು ಹೇಳಿದ್ವಾ?
ಪಾಪ ತಮಿಳರ ಹತ್ರ ಎಲ್ಲ ಜಾಸ್ತಿ ಕಿತ್ಕೊತಂತೆ.
ಹಾಂ, ತಮಿಳವ್ರ ಹತ್ರ ಎಲ್ಲ ಜಾಸ್ತಿನೇ ಕಿತ್ಕೊಂತಾರೆ. ನಮ್ಮ ಹತ್ರ 300 ರೂಪಾಯಿ ತೊಗೊಂಡ್ರೆ ಅವ್ರ ಹತ್ರ 500 ರೂಪಾಯಿ ತೊಗೊಂತಾರೆ.
ಹ್ಞೂ
ಎಷ್ಟು ವ್ಯಾಪಾರ ಆಗುತ್ತೆ ದಿನ ಎಲ್ಲ ವ್ಯಾಪಾರ ಮಾಡಿ?
ಒಂದು ಅಂಗಡಿಗೆ ಬ್ಯಾಗ್ ಅಂಗಡಿ ಹಾಕ್ತಾನೆ ಪಾಪ, ಅವನ ಹತ್ರ 1000 ರೂಪಾಯಿ ಕಿತ್ಕೊಂತಾರೆ.
ಹ್ಞೂ
ಇದೆಲ್ಲ ನಾವು ಒಂದು ದಿವ್ಸಕ್ಕೆ 1000 ರೂಪಾಯಿ, ಒಂದು ದಿವ್ಸಕ್ಕೆ ಒಂದು ಬ್ಯಾಗ್ ಮಾರೋದೇ ಕಷ್ಟ ಐತೆ ಅವನಿಗೆ.
ಹ್ಞೂ
ಶನಿವಾರ ಹೊತ್ತು ಅವನ ಹತ್ರ 1000 ರೂಪಾಯಿ.
ಮೊನ್ನೆ ನೀನೇ ಕೊಡಕ್ಕೆ ಹೋದೆ?
ನನಗೆ 150 ಕೇಳಿದ್ರು, ಬರೀ ಒಂದು 5 kg ಇದ್ದೋದಕ್ಕೆ. ನಾನು ಕೊಡಲ್ಲ ಅಂತ ಜಗಳ ಮಾಡಿದೆ ನಾನು. ಕೊಟ್ಟಿಲ್ಲ ಅಲ್ಲಿಗೆ. ಇಲ್ಲಿ ಹಾಕೊಳ್ಳೋದಕ್ಕೆ ನಾವು ಯಾಕೆ ಕೊಡಬೇಕು? ಅಲ್ಲಿ ಹಾಕೊಂಡ್ರೆ ಕೇಳಲಿ, ಕೊಡ್ತೀವಿ ನಾವು.
ಈಗ ಫುಟ್ಪಾತಲ್ಲಿ ಹಾಕೋರು ಕಾಸು ಕೊಡ್ಬೇಕು ಅಂತ ಅವರು.
ಇಲ್ಲಿ ಕೊಡ್ಬೇಕಂತೆ. ಮತ್ತೆ ಹಂಗಿರೋ ರೂಲ್ಸು ಎಲ್ಲಾರನ್ನು ಎತ್ತಿ ಈ ಕಡೆ ಒಂದೇ ಕಡೆಯಿಂದ ಕಳಿಸಿದ್ರೆ ಎಲ್ಲಾರು ಕೊಡ್ತೀರಿ. ಇಲ್ಲಿರೋರ್ನೆಲ್ಲ ಒಂದ್ ಕಡೆಯಿಂದ ಕಳಿಸ್ಬೇಕು. ಆವಾಗ ನಮಗೂ ಜನ ಬರ್ತಾರೆ, ನಮಗೂ ವ್ಯಾಪಾರ ಆಗುತ್ತೆ.
ಅವ್ರು ಬಂದರೆ ಗಲಾಟೆ ಮಾಡ್ತಾರೆ, ಇಲ್ಲಿ ಹಾಕಕ್ಕೆ ಬಿಡಲ್ಲ, ಎತ್ಕೊಂಡು ಹೋಗ್ರಿ ಅಂತಾರೆ, ಸುಂಕ ಕೊಡಬೇಡಿ ಅಂತ ಅವ್ರು ಹೇಳ್ತಾರೆ. ಇವ್ರು ಸುಂಕ ಇಸ್ಕೊತಾರೆ, ಶನಿವಾರ ಭಾನುವಾರ ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೊಡಲ್ಲ ಅಂತ ನಾವು ಹೇಳಿದ್ರಿ ಅಷ್ಟೇ ಸರ್, ಇನ್ನೇನಿಲ್ಲ. ಸರಿ, ಅಲ್ಲಿ ಹೂವು ಮಾರ್ತಾಯಿದ್ಲ ಅಮ್ಮನ ಹೊಡಿಯಕ್ಕೆ ಹೋದಯಪ್ಪ, ಅದೆಲ್ಲ ವಿಡಿಯೋ ಅದೇ ನೋಡಿಸಿ, ವಿಡಿಯೋ ಮಾಡ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಈ ಗಲಾಟೆ ಮಾಡಿದ್ರು. ಅಷ್ಟಕ್ಕೆ ಅವರು ಕಳಿಸ್ಬಿಟ್ರೆ ನೀವು ಬಂದುಬಿಟ್ರೆ ನಾವೇನು ಮಾಡೋಕ್ಕಾಗುತ್ತೆ ಸರ್? ಇದೆ ಅಷ್ಟೇ ಪ್ರಾಬ್ಲಮ್ಮು, ಇನ್ನೇನು ಪ್ರಾಬ್ಲಮ್ ಇಲ್ಲ. ಅವ್ರು ಆ ಥರ ಹೇಳ್ದಿರ ಹೋಗಿ ಬಾರೆ ಅಂತೆಲ್ಲ ಮಾತಾಡಿದ್ರೆ ಯಾರು ಸುಮ್ಮನೆ ಇದ್ಬಿಡ್ತಾರೆ ಸರ್? ಯಾರು ಸುಮ್ಮನೆ ಇರ್ತಾರೆ ಸರ್? ಹೋಗೇ ಬಾರೆ ಅಂದರೆ ಯಾರು ಹೇಳ್ತಾರೆ ಸರ್?
ಹಿಂದ್ಗಡೆ ಏನ್ ತಗೋತೀಮ್ಮ?
ಹೋಗೇ ಬಾರೆ ಅಂದರೆ ಯಾರು ಕೇಳ್ತಾರೆ? ಏಕವಚನದಾಗ ಮಾತಾಡಿದ್ರೆ ನಾವು ಮಾತಾಡಬೇಕಾಗುತ್ತೆ.
ಅಲ್ಲಮ್ಮ, ಈಗ ಸರಿ, ವಾರಕ್ಕೆ ಎಷ್ಟು ಕೊಡ್ತೀರಮ್ಮ?
ವಾರಕ್ಕೆ 250 250 ತಗೊತಾರೆ ಸುಂಕ, ಒಳಗಡೆ ತಗೊತಾರೆ, ಈಚೆನೂ ತಗೊತಾರೆ. ನಾವು ಕೊಡಲ್ಲ, ಭಾನುವಾರ ಕೊಡಲ್ಲ ಅಂತ ನಾವು ಹೇಳಿದ್ ನಿಜಾನೇ. ಭಾನುವಾರನೂ 250 ಕೇಳ್ತಾರೆ. ನಾವು ಇನ್ನು ನಿನ್ನೆ ಮಟ್ಕು ಬಂದರು ಕೇಳಿದ್ರು ಆಯಿತು ಅಂತ ಒಳಗಡೆ ಕೊಟ್ಟರೆ ಈಚೆಗಡೆ ಕೊಡಿಲ್ಲ, ನಾವು ಕೊಡಲ್ಲ, ಇಲ್ಲೆಲ್ಲ ವ್ಯಾಪಾರ ಇಲ್ಲ, ಹಾಕೊಂಡಿರೋ ಬಂಡವಾಳ ವ್ಯಾಪಾರ ಆಗಿಲ್ಲಪ್ಪ, ನಾವು ಕೊಡೋಕ್ಕಾಗಲ್ಲ ಅಂತ ನಾವು ಹೇಳಿದ್ರಿ.
ಸುಮ್ಮನೆ ಎತ್ಕೊಂಡು ಹೋಗ್ತಾರೆ. ಅವ್ನು ಮುಟ್ಟಿದ್ರೆ ಐಟಮ್ಮು ವ್ಯಾಪಾರನೇ ಆಗಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬರೀ ನೊಣ ಹೊಡ್ಕೊಂಡು ಕುತ್ಕೊಬೇಕು. ಇದು ಸುಣ್ಕ ಯಾವಾಗಿಂದ ಬಂತೋ ನಾವು ಹಾಕಿರೋ ಐಟಮ್ಮು ಲಾಸ್ ಅಂದರೆ ಲಾಸೇ ಆಗ್ತಿರೋದು ನಂದು. ಒಂದು ಚೀಲಕ್ಕೆ 200 ರೂಪಾಯಿ ತಗೊಳೋದು 300 ರೂಪಾಯಿ, ಒಂದು ಚೀಲಕ್ಕೆ 150 ರೂಪಾಯಿ ತಗೊತಾರೆ. ಹಿಂಗೆ ತಗೊತಾ ಇದ್ರೆ ಇಲ್ಲಿರೋರೆಲ್ಲ ಬರೀ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳೋದೇ ಆಗೋಯ್ತು. ಯಾರು ಈ ಸುಣಕ ಅವರಾಗ್ಲಿ ಪುರ್ಸಭೆ ಆಗ್ಲಿ ಅವ್ರು ಎಲ್ಲ ಒಂದೇ ಥರ ಇರ್ತಾರೆ. 1 ರೂಪಾಯಿ ಕೂಡ ಹೆಚ್ಚು ಕಮ್ಮಿ ಇಲ್ಲ. ಕೊಟ್ಟಿಲ್ಲ ಅಂದ್ರೆ ಐಟಮ್ ಎತ್ಕೊಂಡು ಹೋಗೋದಿಲ್ಲ. ನನ್ನೇ 2 ಸಲ ಹೊಡೆದಿದ್ದಾರೆ ಸುನ್ಕದವನು. 2 ಸಲ ಹೊಡೆದು 2 ಸಲ ಬೈದಿದ್ದಾನೆ ಅಲ್ಕಮತ್ತಾಗ, ಬಾಯಲ್ಲಿ ಬಂದ್ಬಿಡ್ತೈತೆ ಅಲ್ಕಮತ್ತು ಅಂತ ಮಾತಾಡ್ತಾರೆ. ಒಂದೇ ಚೀಲಕ್ಕ 300-400 ತಗೊಂಡ್ರೆ ಹೆಂಗ್ ನಾವು ಕಟ್ಟೋದು?
600-700 ರೂಪಾಯಿ ಕೇಳೋದು ಸುಂಕ.
ಐಟಮ್ನೇ ಎತ್ಕೊಂಡು ಹೋಗ್ತಾನೆ ಇರೋದೆ ಕೈಯಲ್ಲಿ, ಕೇಳಲ್ಲ ಮಾಡಲ್ಲ, ಎತ್ಕೊಂಡು ಹೋಗ್ತಾ ಇದ್ರು. ಇಲ್ಲ ಬೈಯೋದು, ಇಲ್ಲ ನಮ್ಮನ್ನೇ ಹೊಡಿಯೋದು ಮಾಡ್ತಾನೆ.
ರೂಪಾಯಿ ಸುಂಕ 500 ರೂಪಾಯಿ ಕೇಳ್ತಾನೆ, 600 ಕೇಳ್ತಾನೆ, 250 ರೂಪಾಯಿ ಸುಂಕ ಇದ್ದಿದ್ದು. ಎಷ್ಟಂದ್ರೆ ಅಂತ ಸುಂಕ ಕೊಟ್ಬಿಟ್ಟು ನಾವು ಎಲ್ಲ ಹೋಗೋಣ ಸರ್ ಜೀವನ ಮಾಡೋಕೆ. ಬಡ್ಡಿಗಳು ತಗೊಬಂದು ಹಾಕ್ಬಿಟ್ಟು ಈಗ ಕೊಡು ಕೊಡು ಅಂದ್ರೆ ಎಲ್ಲಿಕ ತಗೊಬಂದು ಕೊಡೋಕ್ಕಾಗ್ತದೆ ಅಂತಾರೆ. ಅವಾಗ ನಾವು ಎಲ್ಲ ಹೋಗೋಣ ಎತ್ಕೊಂಡು. ಹಾಂ, ಹಂಗೆ ಮಾಡ್ತಾರೆ.
ಅಂದ್ರೆ ಈ ಹಿಂದೆ ಸುಂಕ ವಸೂಲಿ ಮಾಡ್ತಾ ಇದ್ರಲ್ಲ ಅವರೆಲ್ಲ, ಅವರು ಹಿಂಗೆ ಮಾತಾಡ್ತಿದ್ರ ಇಲ್ಲ?
ಇಲ್ಲಣ್ಣ, ಹಂಗೆಲ್ಲ ಮಾತಾಡ್ತಾ ಇಲ್ಲ. ಫಸ್ಟ್ನವ್ರು ಮಾತಾಡ್ತಾ ಇರಲ್ಲ. 100, 150, 50, 60 ರೂಪಾಯಿ ಎಲ್ಲ ಕೊಟ್ಟಿದ್ದೀರಿ ತಗೊಂಡೋಗೋರು. ಇವಾಗ 600 ಕೊಡು, 500 ಕೊಡು ಅಂದ್ರೆ ಎಲ್ಲಿಕ ತಗೊಂಬಂದು ಕೊಡೋದು?
ನಾವು ಕುಡ್ದ್ಬಿಟ್ಟು ಬಂದು ಗಲಾಟೆ ಮಾಡ್ದೆ, ನೀನು ಬೇಡ ಅಂತ ನಾನು ತಪ್ಪಿಸ್ಕೊಂಡು ಹೋಗು ಅಂತಾಳೆ. ನಮ್ಮಮ್ಮ ಕೊಡ್ತಾ ಇರ್ತಾರೆ. ಎಷ್ಟು ವ್ಯಾಪಾರ ಇಲ್ದಿರ.
ಒಂದು
ನಮ್ಮಮ್ಮ ಹತ್ರ ಹೆಂಗೆ ಮಾತಾಡ, ನನ್ನ ಹತ್ರ ಮಾತಾಡಲ್ಲ, ನಾನು ಸರಿಲ್ಲ ಅಂತ ಹೇಳ್ಬಿಟ್ಟು ಕುಡ್ದ್ಬಿಟ್ಟು ಮಾತಾಡ್ಬಿಡ್ತೀನಲ್ಲ, ಅದಕ್ಕೆ ತಪ್ಪಿಸ್ಕೊಂಡು.
ಹಾಗೆ ಇಲ್ಲಿ ನಾಮನಿರ್ದೇಶಿತ ಸದಸ್ಯರು ಮತ್ತು ಪುರಸಭೆಯ ಸದಸ್ಯರು ಕೂಡ ಈ ಗೂಂಡಾಯಿಸಂ ಬಗ್ಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ಸಂತೆದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಓಡಾಡ್ತಿದೆ, ತಮಗೆಲ್ಲ ಈಗಾಗಲೇ ಗೊತ್ತಾಗಿದೆ. ಅಂದರೆ ಭಾನುವಾರದ ದಿವಸ ಆಗಿರುವಂಥ ಘಟನೆ ಅದು ಪುರಸಭೆ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಂತೆಯಲ್ಲಿ ಸುಂಕದ ವಿಚಾರದಲ್ಲಿ, ಸುಂಕ ವಸೂಲಾತಿ ವಿಚಾರದಲ್ಲಿ ಮಹಿಳೆ ಕೊಡಲ್ಲ, ಶನಿವಾರ ಸಂತೆ ಆಗಿದೆ, ಭಾನುವಾರ ಸಂತೆ ನಮಗೆ ಗೊತ್ತಿಲ್ಲ, ಇಲ್ಲಿ ತನಕ ನಾವು ಯಾರೂ ಸುಂಕ ಕಟ್ಟಿಲ್ಲ ಭಾನುವಾರದ್ದು, ನಮಗಿರುವ ಮಾಹಿತಿ ಪ್ರಕಾರ ಭಾನುವಾರದ ಸುಂಕ ಯಾವುದೇ ಕಾರಣಕ್ಕೂ ಕಟ್ಟಬಾರ್ದು ಅಂತ ಇರೋದು. ಶನಿವಾರದ ನೀವು ತಗೊಂಡಿದ್ದೀರಾ, ಹರಾಜು ತಗೊಂಡಿದ್ದೀರಾ, ನಾವು ಶನಿವಾರದ ಕಟ್ತೀವಿ, ಭಾನುವಾರದ ನಾವು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ಹಾಕೆ ಹಾಕೆ ದಿನಗೂಲಿ ಮಾಡೋವಂಥ ಒಂದು ಅಂಗಡಿ ಇಟ್ಕೊಂಡು ನಡೆಸೋವಂತಹ ಒಂದು ಮಹಿಳೆ ಆಗಿರ್ಬೋದು, ಇನ್ನು ಸುಮಾರು ಜನ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ಇಲ್ಲ ನಾವು ಕಟ್ಟಲ್ಲ ಸ್ವಾಮಿ ಅಂತ. ಆಗ ಇವರು ಏಕಾಏಕಿ ದೌರ್ಜನ್ಯವಾಗಿ ನಡ್ಕೊಂಡಿದ್ದು, ಒಂದು ಹೆಣ್ಮಗು ಮೇಲೆ ಕೈ ಮಾಡಿದ್ದು ಎಷ್ಟು ಸರಿ? ಅವ್ರು ಕಾನೂನುಬದ್ಧವಾಗಿ ಅವ್ರಿದ್ರೆ ಅವ್ರು ವಸೂಲಿ ಮಾಡ್ಕೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಒಂದು ಹೆಣ್ಣು ಮಗುಗೆ ಏಕಾಏಕಿ ಹಲ್ಲೆ ಮಾಡಿ, ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿ, ಅವಾಜುಗಳಾಕಿ, ಇಲ್ಲಿ ಪ್ರಶ್ನೆ ಇರೋದು ಯಾಕೆ ನಾವು ಇಷ್ಟೆಲ್ಲ ಕೇಳ್ತಾ ಇದ್ದೀವಿ ಅಂದರೆ, ಒಂದು ಪುರಸಭೆ RIE, VIE, ಅಟೆಂಡ್ರು ಮತ್ತು ಕೆಲವು ಪೌರಕಾರ್ಮಿಕರು ಇದ್ರು ಅದರಲ್ಲಿ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮ್ಗೆ ಕಾಣಿಸ್ತಾ ಇದೆ. ಇವ್ರ ಸಮ್ಮುಖದಲ್ಲೇ ನಡೆದಾಗ ಇದನ್ನು ಏನು ಸಮಾಜಕ್ಕೆ ಸಂದೇಶ ಕೊಡುತ್ತೆ ಅನ್ನೋದು ನಮ್ಮದು. ಅಂಗಡಿಗೆ ಎಷ್ಟೆಷ್ಟು ಅಂತ ನಿಗದಿಪಡಿಸಿದ್ದಾರೆ.
ಅದನ್ನ ಇಟ್ಕೊಳ್ಳಿ, ಒಂದು ನಿಮಿಷ
ಹಾಂ, ಇದು ಶನಿವಾರದ್ದು
ಹಂಗೆ
ಒಂದು ಎಕ್ಸಾಂಪಲ್ ನಿಮಗೆ.
ಹಂಗೆ ಹಂಗೆ
ಮೇಲೆ ಸಾರ್ವಜನಿಕವಾಗಿ ನಿಮಗೆ ಕಂಡೀಷನ್ಗಳು ಹಾಕಿರ್ತಾರೆ, ಬಹಿರಂಗವಾಗಿ ತಾವು ಬೋರ್ಡ್ಗಳನ್ನು ಹಾಕಬೇಕು. ಹೂ ಅಂಗಡಿಗೆ ಎಷ್ಟು, ಹಣ್ಣು ಅಂಗಡಿಗೆ ಎಷ್ಟು, ಒಂದು ರೈತ ಬರ್ತಾನೆ ತರಕಾರಿ ತಗೊಂಬರ್ತಾನೆ, ಟೊಮೆಟೊ ಬಾಕ್ಸ್ಗೆ ಎಷ್ಟು, ಪ್ರತಿಯೊಂದು ಇದರಲ್ಲಿದೆ. ಒಂದು ಸುಮಾರು ಹೋಗೋರು. ಈಗ ನೀವು ಭಾನುವಾರನೂ ಸೇರಿಸ್ಕೊಟ್ಬಿಟ್ರೆ ಹೋಗ್ಬೇಕಂತ ಯಾರೋ ಆಸಕ್ತಿ ಇದ್ರೋ ಅವ್ರಿಗೆ ಅನ್ಯಾಯ ಆದಂಗಾಯ್ತು. ಎರಡನೇದು ಪುರಸಭೆಗೆ ಫಂಡು ಇನ್ನೂ ಜಾಸ್ತಿ ಬರ್ತಿತ್ತು ಭಾನುವಾರ ಸೇರಿದಿದ್ರೆ, ಯಾಕಂದ್ರೆ ಅದು 52 ವಾರ ಬರ್ತದೆ, ಅದ್ರದ್ದು ಲಾಸ್ ಆಯಿತು ನಮಗೆ. ಹಾಗಾಗಿ ಪುರಸಭೆಗೆ ತೆರಿಗೆ ಸೋರಿಕೆ ಮತ್ತು ಈ ಒಂದು ಷಡ್ಯಂತ್ರ ಮಾಡಿದ್ದಾರೆ ಅಂತ ನಮ್ಮ ಆರೋಪ. ಎರಡನೇದು, ತಾವು ಈ ಪ್ರಕಟಣೆ ಮಾಡಿರೋದು ಮತ್ತು ಈ ಪಬ್ಲಿಷೇಷನ್ ಕೊಡಿದ್ದು 13/3 ಮಾರ್ಚಲ್ಲಿ ಕೊಡ್ತೀರಾ, 25ನೇ ತಾರೀಕು ಸಂತೆ ಹರಾಜಿಗೆ ಬರ್ತದೆ ಅಲ್ವಾ? 25ನೇ ತಾರೀಕು ಬಂದಾಗ ನಿಮ್ಮ ಅರಿವಿಗೆ ಬಂತು, ಏನೋ ಭಾನುವಾರ ಬಿಟ್ಬಿಟ್ಟಿದ್ವಿ ನಾವು ಮಾಡೋಣ ಅನ್ನೋದು ಯಾರೋ ಸಲಹೆ ಕೊಟ್ಟಿರ್ಬೋದು, ನೀವು ಹೇಳ್ಕೊಂಡಿರಂಗೆ. ಸರಿ, ಸಂತೆ ಏನು ಪ್ರಕಟಣೆ ಕೊಟ್ಟಿದ್ದೀರೋ ಅವತ್ತಿನ ಹರಾಜಿನ ಮುಂದೂಡಬೇಕಾಗಿತ್ತು. ನೀವು ಮುಂದೂಡ್ಬಿಟ್ಟು ಇನ್ನೂ ನಿಮಗೆ ಆರ್ಥಿಕ ವರ್ಷ, ಅದು ಆರ್ಥಿಕ ವರ್ಷದಲ್ಲಿ 25ರಿಂದ 31ನೇ ತಾರೀಕು ಗಂಟೆ ಇತ್ತು, 6 ದಿನ ನಿಮ್ಗೆ ಟೈಮ್ ಇತ್ತು. ಒಂದು ಬಾಡಿ ಮೀಟಿಂಗ್ ಕರೆದು ರೆಸೊಲ್ಯೂಷನ್ ಮಾಡಿಕೊಂಡು ಆ ನಂತರ ನೀವು ಪ್ರೋಸೆಸ್ಸು ಏನಿದೆ ಸಂತೆ ಮತ್ತೆ ಇನ್ನೊಂದು ಸರಿ ಪ್ರಕಟಣೆ ಕೊಟ್ಟು ಇನ್ನೊಮ್ಮೆ ಡೇಟ್ ಫಿಕ್ಸ್ ಮಾಡಿ ನೀವು ಕರೆದಿದ್ದಿದ್ರೆ ಯಾರಿಗೂ ಇದು ತೊಂದರೆ ಆಗ್ತಾ ಇರಲಿಲ್ಲ. ನೀವು ಏಕಾಏಕಿ ನೀವು ಹೌಸ್ ಆಫ್ the ಬಾಡಿನಲ್ಲಿ, ಅಂದರೆ ಬಾಡಿ ಒಳಗಡೆ ರೆಸೊಲ್ಯೂಷನ್ ಪಾಸ್ ಮಾಡ್ಕೊಂತೀರನೆ ಹೊರಗಡೆ ಬಂದ್ಬಿಟ್ಟು ನೀವು ಏಕಾಏಕಿ ಕೊಟ್ಬಿಡ್ತೀರ ಅಂದರೆ ಇನ್ನು 5 ದಿನ ಹಾಕ್ಬಿಟ್ರಿ ಸ್ವಾಮಿ, ಕೊಟ್ಬಿಡಿ.
ಈಗ ಭಾನುವಾರ ಕೊಟ್ರಿ, ಭಾನುವಾರ ಆದ್ಮೇಲೆ ಸೋಮವಾರ ಅಂಗಡಿಗಳಿರಲ್ವಾ? ಇರ್ತವೆ, ವಾರ ಪೂರ್ತಿ ಅಂಗಡಿಗಳಿರ್ತವೆ ಅಲ್ಲಿ. ಇನ್ನು 5 ದಿನದ ಹೆಂಗೆ ಬಿಟ್ರಿ ನೀವು? ಕೊಟ್ಬಿಡಿ, ನಿಮ್ಗೆ ಅಷ್ಟೊಂದು ಅಕ್ಕರೆ ಇದ್ರೆ. ಇದು ತಪ್ಪು. ಆನಂತರ ಏನು ಮಾಡ್ತಾರೆ, ಅವ್ರು ಹೇಳ್ಕೊಂತಾರೆ ನಾವು ಬಾಡಿಯಲ್ಲಿ ರೆಸೊಲ್ಯೂಷನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಸರಿ ಸ್ವಾಮಿ, ನೀವು ಮಾಡ್ಕೊಬೇಕಾಗಿದ್ದು 31ನೇ ತಾರೀಕು ಒಳಗಡೆ ಹರಾಜಾಗಕ್ಕಿಂತ ಮುಂಚೆ ಮಾಡ್ಕೊಬೇಕಾಗಿತ್ತು. ನಿಮ್ಗಿದೆಲ್ಲ ನಾವು ಧ್ವನಿ ಎತ್ತದ ಮೇಲೆ ನೀವು ನಮ್ಗೆ ಇದು ಭ್ರಷ್ಟಾಚಾರ ಬಯಲಿಗೆ ಬರ್ತದೆ ಅಂತೇಳಿ ಏಕಾಏಕಿ ಏನು ಮಾಡ್ತೀರಾ ನೀವು? ನಿಮ್ಮದೇ ಸರ್ಕಾರ ಆಡಳಿತ ಇರೋದು ನಮ್ಮ ಸ್ಥಳೀಯ ಮಂಡಳಿಯಲ್ಲಿ, ನಿಮ್ಮದೇ ಪೆನ್ನು ನಿಮ್ಮದೇ ಬುಕ್ಕು ಏನು ಬೇಕಾದ್ರೂ ಮಾಡ್ಕೊಂತೀರಾ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ಇವ್ರೇನು ಮಾಡ್ತಾರೆ, ನಾವು ಇದನ್ನು ಗಮನ ಸೆಳಿತೀವಿ, ಹೆಂಗ್ರಿ ನೀವು ಕೊಟ್ರಿ ಅಂತೇಳಿ. ಅರ್ಜಿ ಕೊಟ್ಟರೆ ನಮ್ಗೆ ಅರ್ಜಿಗೆ ಇವರು ಉತ್ತರ ಕೊಡಲ್ಲ, ಇನ್ನೂ ನನಗೆ ದಾಖಲಾತಿಗಳು ಕೊಟ್ಟಿಲ್ಲ, ಬಲ್ಲ ಮೂಲಗಳ ಕಡೆಯಿಂದ ನಾನು ತಗೊಂಡಿದ್ದೀನಿ ನೋಡಿ, ನಾನು ಅರ್ಜಿ ಕೊಟ್ಟು 17/5 ಕೊಡ್ತೀನಿ ಅರ್ಜಿ, ಸಂಪೂರ್ಣ ವರದಿ ಕೊಡಿ ನನಗೆ ಅಂತೇಳಿ. ಇಲ್ಲಿ ತನಕ ನನಗೆ ದಾಖಲೆ ಕೊಟ್ಟಿಲ್ಲ. ಯಾಕೆ ಕೊಡಲ್ಲ ಸ್ವಾಮಿ? ಆಮೇಲೆ ಮುಖ್ಯವಾಗಿ ಸಂತೆ ಹರಾಜಾದ ಮೇಲೆ 3 ದಿನದ ಒಳಗಡೆ ಯಾರಿಗೆ ಸಂತೆ ಯಾರು ಫೈನಲ್ ಆಗಿರ್ತದೋ ಅವ್ರಿಗೆ ಅನುಮತಿ ಪತ್ರ ಕೊಡ್ಬೇಕು ಇವರು.
ಹಾಗೆ ಇಲ್ಲಿ ಈ ಒಂದು ಗೂಂಡಾಯಿಸಂ ಮಾಡ್ತಾ ಇರೋದನ್ನ ಇಲ್ಲಿಯ ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರವರು ಮೊಬೈಲ್ ನಲ್ಲಿ ಸೆರೆ ಹಿಡಿದಿದ್ದನ್ನ ಈಗ ಅವರಿಗೆ ಯಾರು ಮೊಬೈಲ್ ನಲ್ಲಿ ಸೆರೆ ಹಿಡಿದಿದ್ರು ಅವರಿಗೆ ಧಮಕಿ ಹಾಕಿದ್ದಾರಂತೆ. ಆ ಒಂದು ಆಡಿಯೋ ಕೂಡ ಇದೀಗ ನಿಮ್ಮ ಬ್ಲೂಮ್ ಟಿವಿಗೆ ಲಭ್ಯ ಆಗಿದೆ. ಅದೆಲ್ಲವನ್ನು ನೋಡೋಣ ಬನ್ನಿ.
ಹರಾಜು ಪ್ರಕ್ರಿಯೆ ನಡೆಸಿದ್ದಾರೆ. ಹರಾಜು ಪ್ರಕ್ರಿಯೆ ನಡೆಸೋಕ್ಕಿಂತ ಮುಂಚೆ ಕಾನೂನು ಏನು ಹೇಳುತ್ತೆ, ಒಂದು ಪೇಪರ್ ನೋಟಿಫಿಕೇಷನ್ ಮಾಡಬೇಕು, ಪಬ್ಲಿಸಿಟಿ ಮಾಡಬೇಕು, ಅದನ್ನು ನೋಟಿಸ್ ಬೋರ್ಡಲ್ಲಿ ಹಾಕಬೇಕು. ಅದನ್ನು ತಿಳ್ಕೊಂಡು ಏನು ಮಾಡ್ತಾರೆ, ಯಾರೋ ಕರೆಯೋರು ಟೆಂಡರ್ದಾರರು ಅದನ್ನು ತಿಳ್ಕೊಂಡು ಬರ್ತಾರೆ. ತಿಳ್ಕೊಬಂದು 10 ಲಕ್ಷ DDನೂ ಕಟ್ಟಿದ್ದಾರೆ ಇವರು. ಏನೋ ಗುತ್ತಿಗೆ ಯಾರು ಟೆಂಡರ್ ಕರೆಯೋರು ಅಲ್ಲಿ DD ಅವ್ರಿಗೆ ಕೊಟ್ಟಿರೋ ಪಾಂಪ್ಲೆಟಲ್ಲಿ ಏನಿದೆ, ಶನಿವಾರದ ಮಾತ್ರ ಸಂತೆ ಅಂತಿದೆ, ಶನಿವಾರದ ಸಂತೆ ಅಂತ ಮಾತ್ರ ಇದೆ. ಇವ್ರೇನು ಮಾಡ್ತಾರೆ, DDನೂ ಕಟ್ಸ್ಕೊತಾರೆ 10 ಲಕ್ಷ. ಟೆಂಡರ್ ಪ್ರಕ್ರಿಯೆ ಆರಂಭ ಆಗೋ ದಿನ ಏನು ಮಾಡ್ತಾರೆ ಇವರು, ಎಲ್ಲ ಕುತ್ಕೊಂಡಾಗ ಇವ್ರು ಹೇಳೋ ಪ್ರಕಾರ ಇವರು ಇವಾಗ ಪುರಸಭೆ ಅವ್ರು ಹೇಳ್ತಾ ಇರೋದು, ನಾವು ಭಾನುವಾರದ್ದು ಸೇರಿಸಿದ್ದೀವಿ, ಆ ದಿನ ಸದಸ್ಯರ ಸಮ್ಮುಖದಲ್ಲಿ ಭಾನುವಾರನೂ ಸೇರಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳೋದು ಕಾನೂನು ಏನು ಹೇಳುತ್ತೆ ಅಂದರೆ, ನೀವು ಯಾವುದೇ ಒಂದು ಟೆಂಡರ್ ಮಾಡಬೇಕಂದ್ರೂ ನೀವು ಪೇಪರ್ ನೋಟಿಫಿಕೇಷನ್ನು, ಪಬ್ಲಿಕ್ ನೋಟಿಫಿಕೇಷನ್ನು ಏನು ಮಾಡಿರ್ತೀರೋ ಅದು ಮಾತ್ರ ಮಾಡಬೇಕು. ನೀವು ಏಕನಿರ್ಣಯವಾಗಿ ನಾನು ಶನಿವಾರದ ಸಂತೆ ಪೇಪರ್ ನೋಟಿಫಿಕೇಷನ್ ಮಾಡಿಬಿಟ್ಟು ನಾನು ಭಾನುವಾರದ್ದು ಕರಿತೀನಿ ಅಂದರೆ ಹರಾಜು ದಿನ ಕಾನೂನು ಒಪ್ಪುತ್ತಾ ಇದು ಒಂದು. ಎರಡನೇದೇನಪ್ಪ ಅಂದರೆ ನೋಡಿ, ಇಲ್ಲಿ ಗುತ್ತಿಗೆದಾರರ ಅವನೇನು ಮಾಡಿದ್ದಾನೆ, ದುಡ್ಡು ಕಟ್ಟಿದ್ದಾನೆ, ಅವ್ರು ಏನಿದೆ ಕಾನೂನು ಪ್ರಕಾರ ನಡ್ಕೋಬೇಕು. ಅವ್ರೇನು ಮಾಡ್ತಾ ಇದ್ದಾರೆ, ಗುತ್ತಿಗೆದಾರನಿಗೆ ಏನಿದೆ ಅವ್ರ ರೇಟ್ ಆಫ್ ಏನಿದೆ ಅದನ್ನು ಒಂದು ಬೋರ್ಡ್ ಹಾಕ್ಬೇಕು ಸಂತೆಯಲ್ಲಿ, ನಾವು ಈ ಥರ ರೇಟ್ ಇದೆ, ಅದಕ್ಕೆ GST ಇದೆ ಅಂತ ಬೋರ್ಡ್ ಹಾಕಬೇಕು ಒಂದು.
ಮಾಡ್ಕೊತೀರಂತೆಲ್ಲ ಕರೆಗಳು ಬಂತು.
ಯಾರು ಹೇಳಿದಂಗೆ?
ಅವ್ರು ಯಾರೋ ಹೇಳಿದ್ರು, ಅವರು ಡೈರೆಕ್ಟಾಗಿ ಹೇಳಲ್ಲ, ಬೇರೆ ಕಡೆ ನಿಂಕ ಹೇಳ್ತಿದ್ದು. ಎಲ್ಲ ನಡೆಯೋದಲ್ಲ ಬೇರೆ ಕಡೆ ನಿಂಕ, ಡೈರೆಕ್ಟಾಗಿ ಯಾರು ಪೇಸು ಪೇಸು ಡೈರೆಕ್ಟಾಗಿ ಬರೋಲ್ಲ, ಆ ಥರ ಹೇಳಿದ್ರು. ಇಲ್ಲ, ನಾನೇನು ಕರೆಕ್ಟಾಗಿ ಏನೈತೋ ಗೌರ್ಮೆಂಟ್ ಟೆಂಡ್ರು ಗೌರ್ಮೆಂಟ್ ಲೀಸ್ಟ್ ಏನೈತೋ ಅದ್ರ ಪ್ರಕಾರ ಕಲೆಕ್ಷನ್ ಮಾಡಿರಿ, ಯಾರು ಬರೋಲ್ಲ. ನೀವು ಡಬ್ಬಲ್ಲು ತ್ರಿಬ್ಬಲ್ಲು 5 ಪಟ್ಟು ಎಕ್ಸ್ಟ್ರಾ ಮಾಡಿದ್ರೆ ಎಲ್ಲರೂ ನಾವು ಬರೀಬೇಕಾಗ್ತೈತೆ. ಅವರು ಒಂದು ದಿವ್ಸ ಕೂಲಿ ಸಂಪಾದನೆ ಮಾಡೋರು, ಕೂಲಿ ಸಂಪಾದನೆ ಮಾಡಬೇಕು, ತಿರ್ಗಾ ನೀವು ಸುಂಕದ್ದು ಸಂಪಾದನೆ ಮಾಡಬೇಕು, ಆಮೇಲೆ ಅವರು ಲಾಭ ಸಂಪಾದನೆ ಮಾಡಬೇಕು, ತಿರ್ಗಾ ಗಂಟು ಸಂಪಾದನೆ ಮಾಡಬೇಕು ಅಂತ ನಾನು ಹೇಳಿದೆ. ಹೇಳ್ಬಿಟ್ಟು ಇದು ಮಾಡಿದೆ. ಆಮೇಲೆ ಪ್ರವೀಣ್ ಅಂತನೂ ಅವ್ರ ಜೊತೆಲಿದ್ದ ಗೌರ್ಮೆಂಟ್ ಅಧಿಕಾರಿ ಅವರು,
ಏನವರು
ಇದು ಬಿಲ್ ಕಲೆಕ್ಟ್ರು ಪ್ರವೀಣ್ RI ಅವರೆಲ್ಲ ಇದ್ದರು. ನೀವು ಬಂದಿರೋ ತಪ್ಪು ಸರ್, ಅವರಿಂದ ಬಂದಿರೋದು. ನೀವು ಅವರಿಂದ ಬರ್ದಿರೋ, ನೀವು ಏನಾನ ಚೆಕಿಂಗ್ ಮಾಡೋಂಗಿದ್ರೆ ಅವ್ರನ್ನ ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಮಾಡಿ, ನೀವ್ಯಾಕೆ ಅವ್ರ ಹಿಂದೆ ಬಂದು ಅವ್ರಿಗೆ ಸಾಥ್ ಕೊಡ್ತಾ ಇದ್ದೀರ ಅಂತೆಲ್ಲ ನಾನು ಹೇಳಿದೆ. ವೇಣು ಅಂತನೂ ಅವನು ಅಧಿಕಾರಿನೇ, ಅವ್ರು ಕರ್ಕೊಂಡೋಗ್ಬಿಟ್ರು. ಅವೆಲ್ಲ ಲೆಕ್ಕಲ್ಲ ಬನ್ನಿ ಅಂತ ಕರ್ಕೊಂಡೋಗ್ಬಿಟ್ರು. ಕರ್ಕೊಂಡಾಗ ಅಲ್ಲೇ ನಾನು ಪಕ್ಕದಲ್ಲೇ ಇದ್ದೀನಿ. ಆವಾಗ ಹೊಡೆದಿದ್ದು, ಆಯಮ್ಮನ ಹೊಡೆದಿದ್ದು.
ಆ ಅಮ್ಮನ್ಗೆ.
ನಾನು ಫಸ್ಟೇ ಹೇಳಿದ್ದೆ, ಇಲ್ಲಿ ಸ್ವಲ್ಪ ಇದಾತೈತೆ, ಆವಾಗ ವಿಡಿಯೋಗಳು ಮಾಡ್ರಿ ಅಂತ. ನಾನು ಎಲ್ರಿಗೂ ರೆಡಿ ಅಡ್ಜಸ್ಟ್ ಮಾಡಿ ರೆಡಿ ಮಾಡಿ ಮಡಗಿದ್ದೆ. ವಿಡಿಯೋಗಳು ಮಾಡೋಕೆ ನಾನು ಫೋನೇ ಕೊಟ್ಟೆಲ್ಲ ಮಾಡಿಸಿದ್ದೆ. ಆಮೇಲೆ ತಾಟ್ಲಿಂಗ್ ಅವರು ಶನಿವಾರ ನಾನು ಮನೆ ನಿಂಕ 3 ಗಂಟೆ ಇದೇ ಟೈಮಲ್ಲಿ ಬಂದೆ. ನಾನು ಅಷ್ಟೊತ್ತಿಗೆ ನಾನು ಯಾವುದನ್ನು ಗಮನಿಸ್ಕೊಂಡಿರಲ್ಲ. ನಾನು ಮುಂದೆ ನಾನು ಗಾಡಿ ನಿಲ್ಲಿಸ್ತಾ ಇದ್ದೆ. ಗಾಡಿ ನನ್ನ ಮುಂದೆ ಅಮ್ಮನ್ನ 350 ರೂಪಾಯಿ ಕೇಳಿದ್ರು. ಅವ್ರೇನು ನಿನ್ನೆ ವ್ಯಾಪಾರನೇ ಇಲ್ಲ ಅಣ್ಣ, ನಾನು ಕೊಡ್ತೀನಿ ಸಾಯಂಕಾಲ ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಅವರು ಒಪ್ಪಿಲ್ಲ. ಆಯಮ್ಮನ ಗೊತ್ತಿಲ್ಲ ರೇಟ್ ಏನೇ ಅಂತ. ಆಯಮ್ಮ ಕೊಟ್ಬಿಡ್ತಾಯಿದ್ರು. ಆಮೇಲೆ ಆಯಮ್ಮ ಸಾಯಂಕಾಲ ಕೊಡ್ತೀನಿ ಅಂದರೆ ಒಪ್ಪಿಲ್ಲ ಅವರು. ಎತ್ತು ರೋಡ್ ಬಿಸಾಕ್ತೀರಿ, ಗಾಡಿ ತಗೊಂಡು ಬರೋ, ಗಾಡಿ ಹಾಕೊಂಡು ಎತ್ಕೊಂಡೋಗೋಣ ನಾವು ಅಂತ ಅವರು ರೋಪ್ಗಳು ಹೊಡಿತಾಯಿದ್ರು. ಆಯಮ್ಮ ಬೈಕ ಕೊಟ್ಟುಬಿಟ್ಲು.
ಯಾರು ಏಕವಚನದಲ್ಲಿ ಮಾತನಾಡೋದಕ್ಕೆ ಅನುಮತಿ ಕೊಟ್ಟರು? ಇನ್ನು ಇವನ ದರ್ಪ ಅಹಂಕಾರ ಎಲ್ಲೇ ಮೀರ್ತಾ ಇದೆ. ಇವನ ಮೇಲೆ ಸೂರ್ಯ ಸಿಟಿ ಪೊಲೀಸ್ನವರು ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ಇವನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತಾರ? ಇವನ ಹಲ್ಲೆಯನ್ನ ಖಂಡಿಸಿ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಾಯಿಗೆ ಬಂದ ರೇಟನ್ನ ಫಿಕ್ಸ್ ಮಾಡಿಕೊಂಡು ಹಣ ವಸೂಲಿ ಮಾಡ್ತಾ ಇದ್ದಾನೆ ಅಕ್ರಮವಾಗಿ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಪುರಸಭೆಯ ಸದಸ್ಯರು ಮತ್ತು ಇಲ್ಲಿನ ವ್ಯಾಪಾರಸ್ಥರು ಈತ ಅಕ್ರಮವಾಗಿ ಸರ್ಕಾರ ವಿಧಿಸಿರುವಂತಹ ಎಲ್ಲ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಈ ಒಂದು ಅಕ್ರಮ ಎಸಗ್ತಾ ಇರುವವನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಮತ್ತು ಇವನ ವಿರುದ್ಧ ಕೂಡಲೇ ಇವನಿಗೆ ನೀಡಿರುವಂತಹ ಟೆಂಡರ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಆಗ್ರಹಿಸಿದ್ದಾರೆ. ಈಗ ಚಂದಾಪುರ ಪುರಸಭೆಯ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸದಸ್ಯರು ಮತ್ತು ಅಧಿಕಾರಿಗಳು ಏನ್ ಮಾಡ್ತಾರೆ ಅನ್ನೋದು ನಿಮ್ಮ ಬ್ಲೂಮ್ ಟಿವಿಯು ಈ ಒಂದು ಸುದ್ದಿಯನ್ನ ಬೆನ್ನತ್ತಲಿದೆ ಮತ್ತು ಆಯಾ ದಿನ ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೋ ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಬಿತ್ತರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.